ಕೋವಿಡ್ ಸಂಕಷ್ಟದ ಸಮಯದಲ್ಲಿ ಬಡ ಜನರಿಗೆ ನೆಡ ನೆರವು ನೀಡಿ ಬದುಕುವ ಭರವಸೆ ತುಂಬಿದ ತಮಗೆ ಶರಣು ಶರಣ.
ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ. ನಾನು ಅಭಿಶ್ರೀ, ಎಂಟನೇ ತರಗತಿಯ ವಿದ್ಯಾರ್ಥಿನಿ. ಇಂದು ನಮ್ಮ ಶಾಲಾವರಣದಲ್ಲಿ ಹಮ್ಮಿಕೊಂಡಿರುವ ಅಭಿನಂದನಾ ಸಮಾರಂಭಕ್ಕೆ ನೀವಾದ ಪ್ರಪ್ರಥಮವಾಗಿ ನಮ್ಮ ಶಾಲೆಗೆ ಆಗಮಿಸಿರುವ ತಮಗೆ ನಮ್ಮ ಸಂಸ್ಥೆಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ.
ಈ ಶಾಲೆಯ ಅನುಭವ ಮಂಟಪ. One two one two three. ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ ಶರಣ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ.
ಈಶ್ವರನಾಟ್ಯ ಪೂಜಿತಂ.
ನಮಾಮಿ ನಮಾಮಿ ನಾದವೇದ ಕಾವ್ಯಂ ನಟರಾಜ.
ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರಿಗೂ ಈ ವೇದಿಕೆಯ ಮೂಲಕ ಶರಣಾರ್ಥಿ.
ಅಂತಹ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಅಣಮಣಿದು ಎಲ್ಲರ ಪರವಾಗಿ, ವೇದಿಕೆ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಸಂಸದರಾಗಿ ಆಯ್ಕೆಯಾಗಿ ದೇಶದಲ್ಲಿಯೇ ಅತ್ಯಂತ ಚಿಕ್ಕ ವಯಸ್ಸಿನ ಸಂಸದರ ಖ್ಯಾತಿಗೆ ಪ್ರಖ್ಯಾತಿಗೆ ಒಳಗಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೂತನ ಸಂಸದರಾದಂತಹ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಕೋರಿದ್ದಾರೆ. ಅದೇ ರೀತಿಯಾಗಿ ಎಲ್ಲ
ಸಾಲಾಗಿ ನೀವು ಯಂಗೆಸ್ಟ್ ಎಂ ಪಿ ಇದ್ರಿ, ಮತ್ತೆ ಮೋರ್ ದೆನ್ ಒನ್ ಲ್ಯಾಕ್ ಲೀಡ್ನಿಂದ ತಾವು ಗೆಲ್ತ್ರಿ ಅನ್ನುವಂಥ ವಿಶ್ವಾಸವನ್ನು ಅವರಿಗೆ ನಾ ಹೇಳಿದ್ದೆ. ಸೊ ಹಾಗಾಗಿ ಇವತ್ತು ಅವರು ಅದಕ್ಕಿಂತ ಹೆಚ್ಚು ಇದರಿಂದ ವಿನ್ ಆಗಿ ಇವತ್ತು ಯಂಗೆ ಯಂಗೆಸ್ಟ್ ಪಾರ್ಲಿಮೆಂಟ್ ನಲ್ಲಿ ಎಂ ಪಿ ಆಗಿದ್ದಾರೆ.
ಶರಣ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ, ಲೋಕಸಭಾ ಸದಸ್ಯರು, ಬೀದರ್.
ಗುರು ಬಸವಲಿಂಗಾಯ ನಮಃ. ಆಯ್ಕೆಯಾದ ನಿಮಗೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ,
ದೇಶದ ಕಿರಿಯ ಸಂಸದರೆಂಬ ಗೌರವಕ್ಕೆ ಭಾಜನರಾದ ತಮಗೆ
ಶರಣು ಶರಣಾರ್ಥಿ.
ಡಾಕ್ಟರ್ ಭೀಮಣ್ಣ ಖಂಡ್ರೆ ಮೊಮ್ಮಗನಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ತಮಗೆ, ಈಶ್ವರ್ ಖಂಡ್ರೆ ಅವರ ಸುಪುತ್ರನಾಗಿ ಕ್ಷೇತ್ರವನ್ನು ಬೆಳಗಿಸುತ್ತಿರುವ ತಮಗೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ,
ಕೋವಿಡ್ ಸಂಕಷ್ಟದ ಸಮಯದಲ್ಲಿ ಬಡ ಜನರಿಗೆ ನೆಡ ನೆರವು ನೀಡಿ ಬದುಕುವ ಭರವಸೆ ತುಂಬಿದ ತಮಗೆ ಶರಣು ಶರಣ.
ಶರಣು ಶರಣ.
ಅತಿ ಕಿರಿಯ ವಯಸ್ಸಿನ ಸಂಸದರಾಗಿ ಬೀದರ್ ಜಿಲ್ಲೆಗೆ ಹೆಸರನ್ನ ತಂದುಕೊಟ್ಟಂತ ಶರಣ ಶ್ರೀ ಸಾಗರ್ ಈಶ್ವರ್ ಅವರು ಬೀದರ್ ಜಿಲ್ಲೆಗೆ ಎಲ್ಲಾ ರೀತಿಯ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ, ಅಭಿನಂದನೆಗಳನ್ನು ಅರ್ಪಿಸ್ತೇನೆ.
ನನ್ನ ಶರಣು ಶರಣಾರ್ಥಿ. ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಅಂತಂದ್ರ. ಓಕೆ, ಇವಾಗ ಇಲ್ಲಿರೋ ಡಿಸಿಪ್ಲಿನ್ ಏನದ, ನಂಗೆ ಎಲ್ಲಕ್ಕಿಂತ ಆಶ್ಚರ್ಯ ಅದೇ ಅನ್ಸ್ತದ ನೋಡಿದಾಗ. ಕಿ ಸಣ್ಣ ಡಿಸಿಪ್ಲಿನ್ ಮೇಂಟೈನ್ ಮಾಡೋದು ಸ್ವಲ್ಪ ಈಸಿ ಅದ. ಅದೇ ನೀವು ಪಿ ಯು ಸಿ ಡಿಗ್ರಿಗೆ ಬಂದಾಗ ಅದೇ ರೀತಿ ಡಿಸಿಪ್ಲಿನ್ ಮೇಂಟೈನ್ ಮಾಡೋದು ಭಾಳ ಕಷ್ಟ ಅದ. ಸ್ಟೂಡೆಂಟ್ಸ್ ನೀಟ್ ಇರ್ಬೋದು, J W I I T ಇರ್ಬೋದು, ಯಾವುದೇ ಒಂದು ಪರೀಕ್ಷೆಯಲ್ಲಿ ತಾವು ಯಾವಾಗಲೂ ನೋಡ್ಬೋದು ಗುರುಕುಲ್ ನಂಬರ್ ಒನ್ ಇರ್ತದ. ಅದು ನಮ್ಗೆ ಒಂದು ಭಾಳ ದೊಡ್ಡ ಹೆಮ್ಮೆ ವಿಷಯ ಕಿ ನಾವು ಭಾಲ್ಕಿಯಿಂದ ಬರ್ತೀವಿ, ಭಾಲ್ಕಿಯಲ್ಲೇ ಅಪ್ಪೋರು ಒಂದಿಷ್ಟು ಒಳ್ಳೆ ರೀತಿಯಲ್ಲಿ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದಾರೆ ಕಿ ಪ್ರತಿಯೊಂದು ಪರೀಕ್ಷೆಯಲ್ಲಿ ಮಿನಿಮಮ್ ಐವತ್ತು, ನೂರು, ನೂರ ಐವತ್ತು, ಎರಡ್ನೂರು ವಿದ್ಯಾರ್ಥಿಗಳು ಅವ್ರು ರ್ಯಾಂಕ್ ತಗೋತಾರ, I I T ಹೋಗ್ತಾರೆ, ಮೆಡಿಕಲ್ ಫ್ರೀ ಆಗುತ್ತೆ ಅವ್ರದ್ದು. ಇಷ್ಟೆಲ್ಲ ಒಳ್ಳೆ ರೀತಿಯಲ್ಲಿ ಬೇರೆ ಬೇರೆ ಕಡೆಯಿಂದ ಲೆಕ್ಚರರ್ಸು, ಟಾಪ್ ಕ್ವಾಲಿಟಿ ಲೆಕ್ಚರರ್ಸ್ ತಂದು ನಿಮಗೆ ಓದಿಸ್ತಾ ಇದ್ದಾರೆ. ಒಳ್ಳೆ ರೀತಿಯಲ್ಲಿ ಓದ್ರಿ, ಎಲ್ರಿಗೂ ನೀವು ಗೌರವ ಕೊಟ್ಟು ಮಾತಾಡ್ರಿ, ಎಲ್ರಿಗೂ ನೀವು ಸಮಾನವಾಗಿ ನೋಡ್ರಿ. ಇಷ್ಟು ನೀವು ಮಾಡ್ದಂದ್ರೆ ನೂರಕ್ಕೆ ನೂರು ನೀವು ಖುಷಿ ಇರ್ತೀರಿ, ಸಂತೋಷವಾಗಿರ್ತೀರಿ. ಅದ್ರ ಜೊತೆ ಏನೇನು ಎಕ್ಸಸೈಸು, ಯೋಗ ಎಲ್ಲ ಇರ್ತದ ಬೆಳಗ್ಗೆ ಎದ್ದ ಕೂಡಲೇ, ಅದು ಕೂಡ ಮಾಡ್ರಿ. ಅಂದ್ರೆ ಓದ್ರಿ, ಆಟೋಮ್ಯಾಟಿಕ್ಲಿ ನಿಮ್ಗೆ ಹ್ಯಾಬಿಟ್ ಬೀಳ್ತದ. ಹತ್ತೇ ನಿಮಿಷ ಡೈಲಿ ಓದ್ರಿ, ನಿಮ್ಗೆ ಹ್ಯಾಬಿಟ್ ಬಿದ್ದಿ ಮತ್ತೆ ಡೈಲಿ ಡೈಲಿ ಓದ್ಲಾಕ್ ನೀವು ಸ್ಟಾರ್ಟ್ ಮಾಡ್ತೀರಿ.
ಲೋಕಸಭಾ ಸದಸ್ಯರಾದವರು ಸಾಗರ್ ಖಂಡ್ರೆ ಅವರು. ಇದು ಒಂದು ದೊಡ್ಡ ಸಾಧನೆ, ಇದು ಸಣ್ಣ ಸಾಧನೆ ಅಲ್ಲ. ತಂದೆಗೆ ಕೋವಿಡ್ ಪಾಸಿಟಿವ್ ಬಂತು. ಆ ಸಂದರ್ಭದಾಗ ಅವರು ಆಸ್ಪತ್ರೆದಾಗಿದ್ದರು. ಆ ಸಂದರ್ಭದಾಗ ಇಡೀ ಜಿಲ್ಲೆಗೆ ಒಂದು ಜೀವವನ್ನು ಉಳಿಸಿದ ಶ್ರೇಯಸ್ಸು ಅದು ಸಾಗರ್ ಖಂಡ್ರೆ ಅವರಿಗೆ ಸಲ್ತದೆ. ಅಂಥ ಸಂದರ್ಭದಲ್ಲಿ ಅಲ್ಲಿ.
ಅವರು ಖಂಡಿತವಾಗಿಯೂ ಪಾರ್ಲಿಮೆಂಟಿಗೆ ಹೋದವರು ಮುತ್ತನಿಕ್ಕಿಂತಲೂ ತಂದೆಗಿಂತಲೂ ಇವ್ರು ಹೆಚ್ಚಿನ ಕಾರ್ಯ ಮಾಡ್ತಾರ ಅನ್ನೋಂಥ ಭರವಸೆ ಅದ. ಹೀಗೆ ಕುಂತಾಗ ಮಾತಾಡಿದ್ರು. ನಾ ಮೊಟ್ಟ ಮೊದಲು ಆ ಭಾಲ್ಕಿಗೆ ಮೇಲಿಂದ ಕೆಳಗಿನ ಟ್ರೈನ್ ಹೋಗಂಗ, ಮ್ಯಾಲಿಂದು ಬಸ್ಗಳು ಹೋಗಂಗ ಆ ಓವರ್ ಬ್ರಿಡ್ಜು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಅವರು ಹೀಗೆ ಹೇಳಿದರು. ಸರ್ವರಿಗೂ ಶರಣು ಶರಣಾರ್ಥಿಗಳು.